ಕೇರಳದ ಹಿಜಾಬ್ ವಿವಾದವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ karnataka ದಲ್ಲಿ ನಡೆದ ಹಿಜಾಬ್ ವಿವಾದವನ್ನು ಮತ್ತೆ ನೆನಪಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿಯಲ್ಲಿ ಉಡುಪಿಯ ಸರಕಾರಿ ಕಾಲೇಜಿನ ವಿದ್ಯಾರ್ಥಿನಿಯರನ್ನು ತರಗತಿಯಿಂದ ಹೊರಹಾಕಲಾಗಿತ್ತು. ಕಾರಣ ಏನಂದರೆ ಯೂನಿಫಾರ್ಮ್ನ ಭಾಗವಾದ ಶಾಲ್ನಿಂದ ತಲೆಯನ್ನು ಮುಚ್ಚಿತು. ಅದನ್ನು ಗಂಭೀರ ಅಪರಾಧವೆಂದು ಪರಿಗಣಿಸಿದ ಶಾಲಾಡಳಿತ ವಿದ್ಯಾರ್ಥಿನಿಯರ ಶೈಕ್ಷಣಿಕ ಬದುಕಿಗೆ ಕೊಳ್ಳಿ ಇಟ್ಟಿತ್ತು. ಕುತ್ತಿಗೆಗೆ ಹಾಕುವ ಶಾಲನ್ನು ತಲೆಗೆ ಸುತ್ತಿಕೊಂಡ್ರೆ ಯೂನಿಫಾರ್ಮ್ ಹೇಗೆ ಅಪಚಾರ ಎಸಗಿದಂತೆ ಆಗುತ್ತೆ ಅನ್ನುವ ವಿದ್ಯಾರ್ಥಿನಿಯರ ಪ್ರಶ್ನೆಯನ್ನು ಧರ್ಮಾಂಧತೆಯಂತೆ ನೋಡಲಾಯಿತು. ಮುಸ್ಲಿಂ ಮತೀಯವಾದ ಎಂದು ಹಣೆಪಟ್ಟಿ ಹಚ್ಚಲಾಯಿತು. ಶಾಲಾ ಆಡಳಿತದ ಅಧ್ಯಕ್ಷರಾಗಿದ್ದ bjp ಶಾಸಕ ರಘುಪತಿ ಭಟ್ ಅವರೇ ಈ ವಿದ್ಯಾರ್ಥಿನಿಯರ ವಿರುದ್ಧ ನಿಂತರು. ರಾಜ್ಯದಲ್ಲಿ ಬೊಮ್ಮಾಯಿಯವರ bjp ಸರ್ಕಾರ ಇತ್ತು. ಸರ್ಕಾರಕ್ಕೆ ಸರ್ಕಾರವೇ ಹಿಜಾಬ್ನ ವಿರುದ್ಧ ನಿಂತಿತು. bjp ಶಾಸಕರು ಮತ್ತು ಸಚಿವರಿಗೆ ಪ್ರತಿದಿನ ಹಿಜಾಬ್ನ ವಿರುದ್ಧ ಹೇಳಿಕೆ ಕೊಡುವುದೇ ಪೂರ್ಣಕಾಲಿಕ ಉದ್ಯೋಗ ಎಂಬಂತಾಯಿತು. ಹಿಜಾಬ್ ಧರಿಸಿ ಕಾಲೇಜಿಗೆ ಬಂದ ವಿದ್ಯಾರ್ಥಿನಿಯರನ್ನು ಗೇಟಿನ ಹೊರಗೆ ನಿಲ್ಲಿಸಲಾಯಿತು. ಯೂನಿಫಾರ್ಮ್ನ ಭಾಗವಾದ ಶಾಲನ್ನು ತಲೆಗೆ ಸುತ್ತಿ ಬಂದರೆ ಯೂನಿಫಾರ್ಮ್ನ ಭಾಗವೇ ಅಲ್ಲದ ಕೇಸರಿ ಶಾಲನ್ನು ನಾವು ಹಾಕಿಕೊಂಡು ಬರ್ತೇವೆ ಎಂದು ಇನ್ನೊಂದು ವಿದ್ಯಾರ್ಥಿ ಗುಂಪು ವಾದಿಸತೊಡಗಿತು. ಹಾಗೆಯೇ ಕೇಸರಿ ಶಾಲನ್ನು ಭುಜಕ್ಕೆ ನೇತಾಡಿಸಿಕೊಂಡು ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದರು. ಶಾಲಾ ಕಾಲೇಜುಗಳಿಗೆ ಕಲ್ಲೆಸೆಯಲಾಯಿತು. ಮಂಡ್ಯದಲ್ಲಿ ಮುಸ್ಕಾನ್ ಎಂಬ ಹೆಣ್ಮಗಳು ಹಿಜಾಬ್ ಧರಿಸಿ ನೇರ ಕಾಲೇಜಿಗೆ ಬಂದಳು. ತಡೆದವರನ್ನು ಅಲ್ಲಿಯೇ ನಿಂತು ಪ್ರತಿಭಟಿಸಿದಳು. ಅನೇಕ ವಿದ್ಯಾರ್ಥಿನಿಯರ ಶಿಕ್ಷಣ ಅರ್ಧದಲ್ಲಿಯೇ ಮೊಟಕುಗೊಂಡಿತು. ಆದರೆ ಕೇರಳ ಸರ್ಕಾರ ಅತ್ಯಂತ ಪ್ರಬುದ್ಧತೆಯಿಂದ ವರ್ತಿಸಿದೆ. ಇನ್ನೊಂದು karnataka ವಾಗಿ ಮಾರ್ಪಡಬಹುದಾಗಿದ್ದ ಪ್ರಕರಣವನ್ನು ಅಲ್ಲಿಯ ಶಿಕ್ಷಣ ಸಚಿವರು ಅತ್ಯಂತ ಜಾಣತನದಿಂದ ನಿಭಾಯಿಸಿದ್ದಾರೆ. ಅದು ಏನು ಮತ್ತು ಹೇಗೆ ಅನ್ನೋದನ್ನು ತಿಳಿಸ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಎರ್ನಾಕುಲಂ ಪಲ್ಲುರುತ್ತಿ ಎಂಬಲ್ಲಿಯ ಸೈಂಟ್ ರೀಟಾ ಪಬ್ಲಿಕ್ ಶಾಲೆಯಲ್ಲಿ ವಾರದ ಹಿಂದೆ ಹಿಜಾಬ್ ವಿವಾದದ ಸ್ವರೂಪವನ್ನು ಪಡಕೊಂಡಿತು. ಎಂಟನೇ ತರಗತಿಯ ವಿದ್ಯಾರ್ಥಿನಿ ಹನಾ ಫಾತಿಮಾ ಎಂಬವಳನ್ನು ಹಿಜಾಬ್ನ ಕಾರಣಕ್ಕಾಗಿ ಶಿಕ್ಷಕರು ತರಗತಿಯಿಂದ ಹೊರಗೆ ಹಾಕಿದರು. ಮಾತ್ರ ಅಲ್ಲ, ಇತರ ವಿದ್ಯಾರ್ಥಿನಿಯರ ಎದುರು ಆಕೆಯನ್ನು ಅವಮಾನಿಸಿದರು. ಈ ಬಗ್ಗೆ ತನ್ನ ತಂದೆಯಲ್ಲಿ ಹನಾ ದೂರಿಕೊಂಡ್ಳು. ಈ ಬಗ್ಗೆ ಪ್ರಾಂಶುಪಾಲರಲ್ಲಿ ಪ್ರಶ್ನಿಸುವುದಕ್ಕಾಗಿ ಹನಾ ಫಾತಿಮಾ ಅವರ ತಂದೆ ಅನಸ್ ಅವರು ಪ್ರಾಂಶುಪಾಲರನ್ನ ಭೇಟಿಯಾದರು. ಆದರೆ ಪ್ರಾಂಶುಪಾಲರು ಇವರ ದೂರನ್ನು ಸ್ವೀಕರಿಸಲಿಲ್ಲ. ಮಾತ್ರ ಅಲ್ಲ, ಹಿಜಾಬ್ಗೆ ಇಲ್ಲಿ ಅವಕಾಶ ಇಲ್ಲ, ಬೇಕಾದರೆ ಟಿ ಸಿ ಪಡ್ಕೊಂಡು ಹೋಗಬಹುದು ಎಂದು ಉತ್ತರಿಸಿದರು. ಈ ಘಟನೆಯ ಬಳಿಕ ಅನಸ್ ಅವರು ರಾಜ್ಯ ಶಿಕ್ಷಣ ಸಚಿವರಲ್ಲಿ ದೂರು ನೀಡಿದರು.
ಇದರ ನಡುವೆ ಕೆಲವು ಪೋಷಕರು ಶಾಲೆಗೆ ಬಂದು ಪ್ರತಿಭಟನೆ ನಡೆಸಿದ್ದಾರೆ ಎಂಬ ದೂರು ಕೇಳಿಬಂತು. ಈ ಹಿನ್ನೆಲೆಯಲ್ಲಿ ಶಾಲೆಗೆ ಎರಡು ದಿನ ರಜೆಯನ್ನು ಘೋಷಿಸಲಾಯಿತು. ಇನ್ನೊಂದು ಕಡೆ ರಾಜ್ಯ ಹೈಕೋರ್ಟಿಗೂ ಅರ್ಜಿಯನ್ನು ಸಲ್ಲಿಸಲಾಯಿತು. ಅರ್ಜಿಯನ್ನು ಸ್ವೀಕರಿಸಿದ ಹೈಕೋರ್ಟು ಶಾಲೆಗೆ ಪೊಲೀಸ್ ಕಾವಲು ನಿಲ್ಲಿಸುವಂತೆ ಆದೇಶಿಸಿತು. ಮಾತ್ರ ಅಲ್ಲ, ನವೆಂಬರ್ ತಿಂಗಳಿಗೆ ವಿಚಾರಣೆಯನ್ನ ಮುಂದೂಡಿತು. ಈ ನಡುವೆ ರಾಜ್ಯ ಶಿಕ್ಷಣ ಸಚಿವ ಶಿವನ್ಕುಟ್ಟಿ ಅವರು ಪ್ರಕರಣದ ಬಗ್ಗೆ ತನಿಖೆಗೆ ಆದೇಶಿಸಿದರು. ಎರ್ನಾಕುಲಂ ಶಿಕ್ಷಣ ಉಪನಿರ್ದೇಶಕರ ನೇತೃತ್ವದಲ್ಲಿ ತನಿಖೆಯು ನಡೆಯಿತು ಮತ್ತು ಶಿಕ್ಷಣ ಸಂಸ್ಥೆಯು ಗಂಭೀರ ತಪ್ಪು ಮಾಡಿರುವುದಾಗಿಯೂ ಉಪನಿರ್ದೇಶಕರ ತನಿಖಾ ತಂಡ ಕಂಡುಕೊಂಡಿತು. ಶಿರವಸ್ತ್ರ ಧರಿಸಿದ್ದಕ್ಕಾಗಿ ವಿದ್ಯಾರ್ಥಿನಿಯನ್ನು ಕ್ಲಾಸಿನಿಂದ ಹೊರಹಾಕುವುದು ಶಿಕ್ಷಣ ಕಾಯ್ದೆಗಳ ಗಂಭೀರ ಉಲ್ಲಂಘನೆ ಎಂದು ತನಿಖಾ ಸಮಿತಿ ಹೇಳಿತು. ಬಳಿಕ ಶಿಕ್ಷಣ ಸಚಿವರು ಈ ಪ್ರಕರಣದಲ್ಲಿ ಮಧ್ಯಪ್ರವೇಶಿಸಿದರು. ಶಾಲೆಗೆ ಬರುವುದಕ್ಕೆ ಆ ಹೆಣ್ಮಗಳಿಗೆ ಅವಕಾಶ ನೀಡಬೇಕು ಎಂದು ಸೈಂಟ್ ರೀಟಾ ಪಬ್ಲಿಕ್ ಶಾಲಾಡಳಿತ ಮಂಡಳಿಗೆ ಸಚಿವರು ತಿಳಿಸಿದರು. ಮಾತ್ರ ಅಲ್ಲ, ಹಿಜಾಬ್ನ ಬಣ್ಣ ಮತ್ತು ವಿನ್ಯಾಸವನ್ನು ನಿರ್ಧರಿಸುವ ಸ್ವಾತಂತ್ರ್ಯ ಶಾಲಾಡಳಿತಕ್ಕೆ ಇದೆ ಎಂದು ಹೇಳಿದರು. ಮಾತ್ರ ಅಲ್ಲ, ಶಾಲೆಗೆ ಬೀಗ ಹಾಕಿರುವುದು ತಪ್ಪು ಎಂದು ನೇರವಾಗಿಯೇ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಒಂದು ವೇಳೆ ಉಡುಪಿಯ ವಿದ್ಯಾರ್ಥಿನಿಯರ ಜೊತೆ ನಡ್ಕೊಂಡಂತೆ ಕೇರಳ ಸರ್ಕಾರಕ್ಕೂ ಈ ಹನಾ ಫಾತಿಮಾ ಎಂಬ ಬಾಲಕಿಯ ಜೊತೆ ನಡ್ಕೊಳ್ಬಹುದಿತ್ತು. ಈ ವಿದ್ಯಾರ್ಥಿನಿ ಮಾತ್ರ ಅಲ್ಲ, ರಾಜ್ಯದ ಉಳಿದೆಲ್ಲ ಹಿಜಾಬ್ಧಾರಿ ವಿದ್ಯಾರ್ಥಿನಿಯರನ್ನು ಗೇಟಿನ ಹೊರಗೆ ನಿಲ್ಲಿಸಬಹುದಿತ್ತು. ಹಿಜಾಬ್ಗೆ ಪ್ರತಿಯಾಗಿ ಕೇಸರಿ ಶಾಲನ್ನ ಮುನ್ನೆಲೆಗೆ ತರಬಹುದಿತ್ತು. ಹಿಜಾಬ್ ಧರಿಸಿದ ವಿದ್ಯಾರ್ಥಿನಿಯರ ವಿರುದ್ಧ ವಿದ್ಯಾರ್ಥಿಗಳನ್ನು ಚೂ ಬಿಡಬಹುದಿತ್ತು. ಹಿಜಾಬ್ಧಾರಿ ವಿದ್ಯಾರ್ಥಿನಿಯರ ಶಿಕ್ಷಣ ಮೊಟಕುಗೊಳ್ಳುವಂತೆ ಕೂಡ ನೋಡ್ಕೊಳ್ಬಹುದಿತ್ತು. ಆದರೆ ಕೇರಳ ಸರ್ಕಾರ ಅತ್ಯಂತ ಪ್ರಬುದ್ಧತೆಯಿಂದ ವರ್ತಿಸಿತು. ಮುಖ್ಯವಾಗಿ ಶಿಕ್ಷಣ ಸಚಿವ ಶಿವನ್ಕುಟ್ಟಿ ಅವರು ಹಿಜಾಬನ್ನು ರಾಜಕೀಯಕ್ಕಾಗಿ ದುರುಪಯೋಗ ಪಡಿಸಲೇ ಇಲ್ಲ, ಅದನ್ನು ಅಪರಾಧೀಕರಿಸುವುದನ್ನು ಒಪ್ಪಿಕೊಳ್ಳಲೂ ಇಲ್ಲ. ಇದಕ್ಕಿಂತ ವಾರಗಳ ಮೊದಲು ಮಂಜೇಶ್ವರದಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ವಿದ್ಯಾರ್ಥಿಗಳು ಫೆಲೆಸ್ತೀನ್ ಪರ ನಡೆಸಿದ ಮೂಕಾಭಿನಯಕ್ಕೆ ಅಲ್ಲಿನ ಇಬ್ಬರು ಶಿಕ್ಷಕರು ಅರ್ಧದಲ್ಲಿ ಅಡ್ಡಿಪಡಿಸಿ ವೇದಿಕೆಯ ಪರದೆಯನ್ನು ಇಳಿಬಿಟ್ಟಿದ್ರು. ತಕ್ಷಣ ಶಿಕ್ಷಣ ಸಚಿವರು ಮಧ್ಯಪ್ರವೇಶಿಸಿದರು. ಮರುದಿನ ಆ ಮೂಕಾಭಿನಯಕ್ಕೆ ಅದೇ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ರು. ಸತ್ಯ ಮತ್ತು ನ್ಯಾಯದ ಜೊತೆ ನಿಂತ ಶಿಕ್ಷಣ ಸಚಿವರಿಗೆ ಧನ್ಯವಾದ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.